ಮೊಹರಮದ ಒಂದ ಕೇಳ ಏನಂತ?
ಏನಂತ?
ಏ ಪ್ರಥಮದಾಗಿ ಮೊಹರಂ ಎಂಬುದು ಬರ್ಬೇಕಾದ್ರ, ಮೊಹರಂ ಅಂತ ಯಾಕಂದಾರ?
ಹೌದು. ಹೌದು.
ಅದು ಯಾರದಿಂದ ಬಂದೈತಿ?
ಹೌದು.
ಎಲ್ಲಿದ್ ಹಿಡ್ಕೊಂಡು ಬಂದೈತಿ?
ಹೌದು.
ತಳಾ ಕೇಳಾಕೈತಿ ಈಕೆ ಬುಡ ಇಲ್ಲದೈಕಿ.
ಹೌದು.
ಈಕೆ ಬುಡನ ಈಕೆ ಗೊತ್ತಿಲ್ಲ ಕರೆ ನಮ್ಮ ತಳ ಕೇಳಾಕೈತಾಳ.
ಹೌದು.
ಅದಕ್ಕೆ ಏನಾಗೈತಿ ಅಂದ್ರ, ಪ್ರಥಮದಾಗಿ ಮೊಹರಂ ಎಂಬುದ ಬರ್ಬೇಕಾದ್ರ, ಇದಕ್ಕೊಂದು ಹೆಸರು ಉಳಿಬೇಕಾದ್ರ, ನಮ್ಮ ಇಸ್ಲಾಂ ಧರ್ಮದಾಗ ಏನಾಗೈತಿ?
ಏನಾಗಿತ್ತಮ್ಮ? ಏನಾಗಿತ್ತಮ್ಮ?
ಇಸ್ಲಾಂ ಧರ್ಮದಾಗ ಏನಾಗೈತಿ ಅಂದ್ರ, ಇಸ್ಲಾಂ ಧರ್ಮದಾಗ ಇಲ್ಲೇ ಪ್ರಥಮ ಹಿಡ್ಕೊಂಡು ಇದ ದಿನದ ಹಿಡ್ಕೊಂಡು ಇದ ತಿಂಗಳ ಅನ್ನೋದು ಚಾಲು ಆಗೈತಿ.
ಹೌದು. ಹೌದು.
ಪ್ರಥಮದಾಗ ಏನಾಗೈತಿ ಅಂದ್ರ, ಇಸ್ಲಾಮಿಕ್ ಧರ್ಮದ ಒಳಗ ಇದ ಪ್ರಥಮ ತಿಂಗಳು ಹಿಡ್ಕೊಂಡು ಮೊಹರಂ ಎಂಬುದು ಹಿಡ್ಕೊಂಡು ಅವ್ರಿಗೆ ಹೊಸ ವರ್ಷ ಚಾಲು ಆತು.
ಏನಾಗೈತಿ? ಹೌದು.
ಎಲ್ಲಿದ್ ಹಿಡ್ಕೊಂಡ?
ಎಲ್ಲಿಂದ ಹಿಡ್ಕೊಂಡ?
ಈ ಮೊಹರಂ ಎಂಬುದು ಹಬ್ಬ ಹಿಡ್ಕೊಂಡ, ಇಲ್ಲಿದ್ ಹಿಡ್ಕೊಂಡು ಹೊಸ ವರ್ಷ ಅವ್ರಿಗೆ ಚಾಲು ಆಗೈತಿ.
ಹೌದು.
ಅದರ ಸಂಬಂಧ ವಿದ್ಯಾಶ್ರೀ ಏನಂತ ಕೇಳಾಕತ್ಯಾಳು?
ಏನಂತ ಕೇಳ್ತಾಳು?
ಇದು ಮೊಹರಂ ಆಗ್ಬೇಕಾದ್ರ ಪ್ರಥಮ ಎಲ್ಲಿದ ಬತ್ತ?
ಎಲ್ಲಿದ ಬಂದೈತಿ?
ಅದು 10 ದಿನ ಆಗ್ಬೇಕಾದ್ರ ಮೊದಲು ಗುದ್ದಲಿ ಬಿದ್ದಾವ.
ಹಾ.
ಈ ಗುದ್ದಲಿ ಬೀಳ್ಬೇಕಾದ್ರ ಹೊಳಿ ಎದ್ದಾವ.
ಹಾ.
ಏ ವಿಷ್ಣು ಆದ ಭುಜದಲ್ಲಿ ಪಾರ, ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಅವನ ವಂಕಳ ಕಮಲದ ಒಳಗ ಬ್ರಹ್ಮದೇವರ. ಶಿವನ ಹುಕಮದಿಂದ ಬ್ರಹ್ಮದೇವ ಮಾಡ್ಯಾನ.
ಏನ್ ಮಾಡ್ಯಾರಪ್ಪ?
ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿ ಎಲ್ಲ ಮಾಡಿದನು ತಯಾರ.
ಹೌದು.
ಸೃಷ್ಟಿ ಎಲ್ಲ ಮಾಡಿದನು ತಯಾರ. ದಕ್ಷ ಗೂಡದಿಂದ ಋಷಿಗಳು ತೊರೆ ಒಳಗ ಓದಿಯಾದವರ. ಬಾಯಿ ಒಳಗಾಗಿ ರಸ ಹೊಟ್ಟೆ. ಏ ಮೂಲಸ್ಥ ಕಿವಿಯಿಂದ ಆದ ಪಾರ. ಮೂಲಸ್ಥ ಕಿವಿಯಿಂದ ಆದ ಪಾರ. ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಬ್ರಹ್ಮದೇವಾರ. ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿ ಎಲ್ಲ ಮಾಡಿದನು ತಯಾರ.
ಹೌದು.
ಸೃಷ್ಟಿ ಎಲ್ಲ ಮಾಡಿದನು ತಯಾರ. ದಕ್ಷ ಗೂಡದಿಂದ ಋಷಿಗಳು ತೊರೆ ಒಳಗ ಓದಿಯಾದವರ. ಬಾಯಿ ಒಳಗಾಗಿ ರಸ ಹೊಟ್ಟೆ. ಏ ಮೂಲಸ್ಥ ಕಿವಿಯಿಂದ ಆದ ಪಾರ. ಮೂಲಸ್ಥ ಕಿವಿಯಿಂದ ಆದ ಪಾರ. ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ
ಪಾಲಕರ.
ಮತ್ತೊಮ್ಮೆ ಕೇಳ, ಇದು ಮಂದಿ ಸೃಷ್ಟಿಯ ಮುಂದಿನ ಸಂಧಿಗೆ ಹೆಣ್ಣು ಹುಟ್ಟತಾಳ ಇಲ್ಲ ನಮ್ಮ ಹೆಸರ. ರಾಯಬಾಗ ನಾಡ ರಾಜ ಕನಾಡ ರಾಜ ಕನಾಡ ರಾಜ ಜಲಪುರ ಅಲ್ಲಿ ಬಾಜೂಕ ರುದ್ರ ಚೌಲಿಗಾರ ಮನೆ ಕೇಳತಿ ಬ್ಯಾಳಗ ಹೆಂಗ ಸಾರಿ ಹೇಳನು ಜಾಳಕ ತಿಳಿದ ಹೊಳಿದ ನನಗ ವಾದ ನನಗ ಹಾಕತಾಳು ವಿದ್ಯಾವಾದ ನನಗ ಹಾಕತಾಳು ವಾದ ನನಗ ಹಾಕತಾಳು. ತಿಳಿದ ಹೊಳಿಯದ ವಾದ ಹಾಕತಾಳು. ನಾಗೇಶ್ ಅವರಿಗೆ ನಾಚಿಕೆ ಇಲ್ಲ. ಕ್ಯಾಲಿ ಏನ ತಾಡ್ತಾವ ಮಾಸ್ತರ?
ಏನಂತ ಹಾಡ್ತಾರ ತಮ್ಮ?
ಯಾಕಂದ್ರ ನಾ ಏನ ತಾಡಿ ಹೋಗೀನಿ.
ಹಾ.
ಬಾಗನ ರಾಜ ಸದಾ ನಿನ್ನ ಪೂಜಾ, ಓಂ ಗಣರಾಜ ಸದಾ ನಿನ್ನ ಪೂಜಾ ಅಂತ ನಾ ಕ್ಯಾಲಿ ಹಾಡಿ ಹೋಗ ಅಂತಲೇ.
ಹೌದು. ಏನ್ ಹೇಳ್ತಾರು?
ಇದ್ರ ಒಳಗ ವಿದ್ಯಾ ಒಂದೆರಡು ಕ್ವಶನ್ ಕೇಳಕೈತ್ಯಾಳ.
ಏನಪ್ಪ?
ಏ ಗಣಪತಿ ಸೋತ್ರ ನೀ ಮಾಡ್ಬೇಕಾದ್ರ ಏನ ಗಣಪತಿಯನ ತಂದೆ ಮಗ ಅದಾನು, ಏನ ತಾಯಿ ಮಗ ಅದಾನು?
ಹೌದು. ಹೌದು. ಹಾ.
ತಂದೆ ಮಗ ಅದಾನು ತಾಯಿ ಮಗ ಅದಾನು ಅಂತ ಈಕೆ ಕೇಳಕೈತ್ಯಾಳ ವಿದ್ಯಾಶ್ರೀ.
ಹೌದು.
ಯಾಕಂದ್ರ ನಿಮ್ಮ ಅವ್ವನ ಮಗ ಗಣಪತಿ ಅಲ್ಲ ಅವ ವಿದ್ಯಾ.
ಯಾರ ಮಗ?
ನಿಮ್ಮ ಅವ್ವನ ಮಗ ಗಣಪತಿ ಅಲ್ಲ,
ಹಾ.
ಹಾ ಹಾ.
ನಮ್ಮ ಅಪ್ಪನ ಮಗ ಗಣಪತಿನ ಅದಾನ. ಅದರ ಸಂಬಂಧ ಅವನನ್ನ ನಾಮಸ್ಮರಣೆ ಮಾಡಬೇಕಾಗೈತಿ.
ಹೌದ್ ಹೌದ್ರಿ ಇವ್ರ ಅವ್ವ.
ಹೌದು.
ಯಾಕಂದ್ರ ಪರಮಾತ್ಮ ಪಾರ್ವತಿ ಲಗ್ನದಾಗ ಒಬ್ಬದಾನ, ಅಲ್ಲಿ
ಹೌದು.
ಹಾ ಹಾ.
ಪ್ರಥಮದಾಗ ಒಬ್ಬ ಗಣಪತಿ ಅದಾನ.
ಪಾರ್ವತಿ ಪರಮೇಶ್ವರ ಲಗ್ನದಾಗ
ಆ ಗಣಪತಿದ ನಾ ಸೂತ್ರ ಮಾಡಿ ಹೋಗ್ಬೇಕಾಗೈತಿ.
ಈಗೇನು ಬಂದಾಳ ಹೆಣ್ಮಗಳು?
ಅಪ್ಪನ ಮಗ ಗಣಪತಿನ ಅದಾನು, ನಾ ಅಪ್ಪನ ಮಗಂದ ನಾ ಮಾಡಿ ಹೋಗೇನಿ ವಿದ್ಯಾ.
ಹೌದು.
ಅವನ ಮಗ ಗಣಪತಿ ಅನ್ನುವಂತ ನಾಮಕರಣ ಇಲ್ಲ.
ಇಲ್ಲ.
ಅವನ ಮಗನ ಹೆಸರ ಬ್ಯಾರೆ ಐತೆ ಅದ.
ಅದ ಹೆಸರ ಬ್ಯಾರೆ ಐತಿ, ಅದಕ್ಕೆ ದಗದನ ಬ್ಯಾರೆ ಐತಿ.
ಹಾ.
ಅದ್ರ ಸುದ್ದಿ ಆಕಿಗಿನ ಗೊತ್ತೂ ಆಗಿಲ್ಲ.
ಹೌದ್ ಹೌದ್ರಿ.
ಇಲ್ಲ ಇಲ್ಲ.
ಅದಕ್ಕೆ ಅಪ್ಪನಿಂದ ತಯಾರದ ವಿದ್ಯಾ.
ಹಾ.
ಅದಕ್ಕೆ ನಾ ಅಪ್ಪನ ನಾಮಸ್ಮರಣೆ ಮಾಡ್ಬೇಕಾಗೈತಿ.
ಹೌದು.
ಅದಕ್ಕಿಟ್ಟು ದಗದ ಆಗಬೇಕಾಗೈತಿ.
ಮತ್ತೊಂದು ಅಡವ ಕೇಳ್ತಾರ ತಮ್ಮ.
ಮಸಬಿನಾಳ ವಿದ್ಯಾಗ ಒಂದು ಕ್ಯಾಲಿ ಹಾಡಿ ಕೊಡ್ಬೇಕಾಗೈತಿ ಈಗ ಸದ್ದ.
ಶ್ರೀ ಅಂದ್ರೆ ಹೆಣ್ಣಾಕತಿ ಅಂತ ಹೇಳ್ತಾಳ.
ಹೆಣ್ಣತ್ತ.
ಹೌದು.
ಹೆಂಗ ಏನಾಕೈತಿ?
ಶ್ರೀ ಅಂದ್ರೆ ಹೆಣ್ಣಾಕತಿ ಅಂತ.
ಶ್ರೀ ಅಂದ್ರೆ ಹೆಂಗ ಏನಾಕೈತಿ?
ಬಾಡ್ಯಾಗ ಬಡಿಗಿತ್ತಂದ್ರೆ ಹೆಣ್ಣಾಕತಿ.
ಇದು ಅಲ್ಲ, ಇನ್ನೊಂದು ಕೇಳ ಗಣಪತಿದ.
ಹೆಂಗ?
ಗಣಪತಿನ ಕುಣಿಸ್ತಾರತ.
ಹೌದು.
ಯಾರು ಕೂಡಂಗಿಲ್ಲ ಅಂತ.
ಹೌದು.
ಯಾರು ಕೂಡಂಗಿಲ್ಲ ಅಂತ ನೀ ಯಾವಾಗ ನೋಡಿದಿ ಅವಿದ್ಯಾ?
ಹಾ.
ಈಗ ಅವ್ರ ಇಬ್ರು ನಡಬರ್ಕ ಯಾವಾಗ ಹೋಗಿ ಸಿಕ್ಕಂಕ ಅಂತಾಳ.
ಅವನು ಹೊತ್ಕೊಂಡ್ ಬರುವಾಗ.
ಅದಕ್ಕೆ ಗಣಪತಿದ ಜೋಕುಮಾರದ ಬಾಳ ಕೇಳಾಕೈತಾಳ.
ಏ ಜೋಕುಮಾರನ ಹೊತ್ಕೊಂಡ ಬರಕ್.
ಹೌದು.
ಏ ಜೋಕುಮಾರನ ಹೊತ್ಕೊಂಡು ಬರ್ಬೇಕಾದ್ರ ಏನು ಜೋಕುಮಾರನ ತೆಗೆದು ಬ್ಯಾರೆ ಐತಿ ಅವಿದ್ಯಾ?
ಹಾ. ಹೌದು.
ನಿನಗ ಪ್ರತಿಯೊಂದು ಕಡೆ ಹೇಳಕೈತೇನೆ ಕಡೆ ನಿನಗಿನ ಅರ್ಥ ಆಗುವತ್ತ. ನೀ ಎಲ್ಲಾರು ಸುದ್ದಿಗೆ ಹೋಗ ಕಡೆ ಜೋಕುಮಾರನ ಸುದ್ದಿಗೆ ಹೋಗಬೇಡ ಅಂತ ಹೇಳ್ತಾನ.
ಜೋಕುಮಾರನ ಕಡೆ ಹೋಗ್ಬಾರ್ದ. ಹೇಳು ಕೇಳಬಾರ.
ಕೊರೆ ಪ್ರಥಮದಾಗ ಜೋಕುಮಾರ ಜನಸತಾಳ.
ಹಾ.
ಪ್ರತಿಯೊಂದು ಟೇಜ್ನಾಗ ಪ್ರಥಮಕ ಗಾವ ಜೋಕುಮಾರ ನೆನಸಲ್ದ ಆಕೆಗೆ ದಗದ ಇಲ್ಲ ವಿದ್ಯಾಗ.
ಹ್ಞೂ, ಹೊತ್ಕೊಂಡ್ ತಿರ್ಗಾಡ್ತಾಳಲ್ಲ.
ಹಾ, ಹೊತ್ಕೊಂಡ್ ತಿರ್ಗಾಡ್ತಾಳ, ಅದಕ್ಕ ನೆನಪಾಕೈತು ತಮ್ಮ.
ಹ್ಞೂ.
ಜೋಕುಮಾರನ ಬೆಣ್ಣೆ ಬೇಕಾಗೈತಮ್ಮ.
ಓ, ಹಿಂಗಾಗೈತೆ ದಗದ.
ಹೌದು, ಅದನ್ನ ಬೆಣ್ಣೆ ತಗೊಂಡ್ ಹಚ್ಕೊಂಡಾಗ ಬರೋಬರಿ ಆಕತಿ.
ಆ ಹೌದು.
ಕಣ್ಣು ಸುದ್ದ ಆಗಬೇಕಾದ್ರೆ ಬೆಣ್ಣೆ ಹಚ್ಕೊಂಡಾಗ ಸುದ್ದ ಆಕತಿ.
ಕರೆ ಐತ್ಲ, ಮತ್ ನೀ ಎಲ್ಲಾರ ತಪ್ಪು ತಿಳಿದಿ ವಿದ್ಯಾ.
ಹಾ
ಹಾ.
ಆ ಜೋಕುಮಾರನ ದಿನಸನ ಅಲ್ಲಿ ಐತೆ ಅದ.
ಹಾ.
ತಗೊಂಡ್ ತಿರ್ಗಾಡ್ತಿರ್ತಾರ, ಅವಾಗ ನೋಡಿದ್ವಿಪ್ಪ ನಾವು.
ಆ ತಗೊಂಡಕ್ಕೆ ತಿರ್ಗಾಡ್ತಾಳ, ಆಕೆಗೂ ಗೊತ್ತಾಯ್ತು ಕರೆ, ಆಕೆ ಸುಮ್ ಸುಮ್ ಹಂಗ ಮಾಡ್ತಾಳು.
ಹ್ಞೂ, ಏ ಆಕೆ ಯಾಕೆ ತಗೊಂಡ್ ತಿರ್ಗಾಡ್ತಾಳ?
ಹೌದು.
ಯಾಕಂದ್ರ ನಿನಗೊಂದು ಮಾತು ಕೇಳಬೇಕಾಗೈತಿ.
ಹ್ಞೂ, ಏನಾತ?
ಹೌದು.
ನಮ್ಮ ಜೋಕುಮಾರನಂದ್ರ ಗಂಡ ದೇವ್ರನ್ನ ನಿಮ್ಮ ಹೆಣ್ಮಗಳ ಬುಟ್ಟ್ಯಾಗ ತಗೊಂಡು ತಿರುಗಾಡ್ಬೇಕಾದ್ರ ಏನು ಕೊಳಮೆ ಬಿದ್ದತಿ, ಅದಕ್ಕೆ ತಗೊಂಡು ತಿರುಗಾಡ್ಯಾಳ.
ಹಾ. ಏನ್ ಕಾರಣ? ಹೌದು.
ಹ್ಞೂ, ಏ ಎದಕ್ಕ ತಗೊಂಡ ತಿರ್ಗಾಡಿ ಅಂತ ಕೇಳ.
ಮತ್ತ ಮಾತಿಗೊಮ್ಮೆ ಏನು ಹೇಳ್ತಿ?
ಏನ್ ಹೇಳ್ತಾಳ?
ಗಂಡ ನಿಮ್ಮ ಗಂಡ ಕಡಿಮೆ ಐತೆ ಅಂತ ಒಮ್ಮೆ ಹೇಳ್ತಿ, ಗಂಡ ದೇವ್ರ ಕಡಿಮೆ ಅದಾವ ಅಂತ ಹೇಳ್ತಿ.
ಹಾ. ಹೌದು.
ಹಂಗ ನಿಮ್ಮ ಅವ್ವ ಏನು ಕೊಳೆ ಬಿದ್ದೈತಿ ನಮ್ಮ ಜೋಕುಮಾರನ ತಲೆ ಮೇಲೆ ಹೊತ್ತು ತಿರುಗಬೇಕಾದ್ರ
7 ದಿನ ಬಿಡಂಗಿಲ್ಲ.
7 ದಿನ ಹಂಗ ಸುತ್ತ ಇದು ಮಾಡ್ತಾಳನ.
ಹೌದು.
ಅದಕ್ಕ ಜೋಕುಮಾರಾಗ ನಿಮ್ಮ ಅವ್ವಾಗ ಏನು ತಗದ ಕೊಳೆ ಬಿದ್ದೈತಿ?
ಹಾ. ಏನು ಕೊಳೆ ಬಿದ್ದೈತಿ?
ಹಾ ಹಾ ಅದಕ್ಕ ಜೋಕುಮಾರ ಅಂದ್ರ ಎಂತ ತಿಳಿದೀನಿ.
ಹಾ. ಹಾ. ಎಂತವಂತಮ್ಮ?
ಜೋಕುಮಾರ ಅಂದ್ರ ಅವಾಗ ಏನ್ ಮಾಡ್ತಿದಂದ್ರ ಅವನು ಬಾರ್ದಾನಂದ್ರ ಎಂತದತ್ತು ಗೊತ್ತೈತೇನ ಅವಿದ್ಯ?
ಏನ್ ಮಾಡ್ತಿದ?
ಹ್ಞೂ, ಎಂತದ?
ಈಕಿಗೆ ಎಲ್ಲಿ ಗೊತ್ತಮ್ಮ?
ಅವನು ಬಾರ್ದಾನಂದ್ರ ಎಂತದತ್ತಂದ್ರ ಮಾಸ್ತರ, ಅವ ನಡಕ ಸುತ್ತಿ ತಿರುಗಾಡ್ತಿದ್ದ ಜೋಕುಮಾರ.
ಹಾ. ಹೌದು.
ಹ್ಞೂ, ಮತ್ತೇನ್ ಮಾಡ್ತಿದ್ದ?
ಮತ್ತೇನ ಮಾಡ್ತಿದ್ದಂದ್ರ ಒಂದಾನೊಂದು ಟೈಮ್ದಾಗ ಈ ಗುಳ ಜಳಕ ಕೂತಿಲ್ಲತ್ತ ಬಾಚಲದಾಗ, ಬಾಚಲ ಜಳಕ ಕೂತಿದತ್ತ.
ಹಾ. ಬಾಚಲದಾಗ.
ಹೌದು.
ಅವ ಏನು ಮಾಡಿದತ್ತ ಜೋಕುಮಾರ?
ಏನ್ ಮಾಡಿದ?
ಹಾದು ಹೋಗುವಂಗ ಸುಮ್ಮ ಹೊಂಟದತ್ತ.
ಹಾ.
ಮತ್ತೆ ಗುಳೊಂದು ಚಟ ಒಂದು ಸುಮಾರಲ್ಲ.
ಹೌದು.
ಹ್ಞೂ, ಏನ್ ಮಾಡಿದೆವು?
ಏನು ಚಟ ಸುಮಾರ?
ಏನ್ ಮಾಡ್ತೀವ?
ಈಕಿಗೆ ಹಾಡ್ಯಾಡ್ಕೊಂಡ್ ಜಳಕ ಮಾಡೋ ಚಟ ಬಿದ್ದತ್ತ ಈಕಿಗೆ.
ಹೌದು.
ಗುಳವ್ ಜಾಡ್ಕ ಮಾಡ್ತಿದ್ದ ಹಾಡ್ಯಾಡ್ಕೋತ.
ಹೌದು.
ಅವಾಗ ಜೋಕುಮಾರ ಹಾದ ನಡೆದದು ಓಣ್ಯಾಗ ಹಾಸಿ.
ಹೌದು.
ನಡೆದಾಗ ಈಕ ಗುಳವನದ ಸಪ್ಪಳ ಹೋಗಿ ಅವನ ಕಿವ್ಯಾಗ ಬೀತ್ತ.
ಗುಳ ಒಂದು ಹಾಡುದ.
ಏ, ಈಕ ಗುಳವ್ ಇಲ್ಲಿ ಜಳಕ ಮಾಡಾಕೈತಾಳ ಬಾ ನೋಡೋಣ ಒಂದಿಟ್ಟ ಗುಳ ಹಿಡಿಸಿ ನೋಕಿನ ತಿಳ್ಕೊಂಡ.
ಏನ್ ಮಾಡಿದ?
ಜೋಕುಮಾರ್ ಏನು ಮಾಡಿದತ್ತ?
ಏನ್ ಮಾಡಿದ?
ಏನು ಮಾಡಿದತ್ತ? ಬಚ್ಚಲ ಸಂದ್ರ್ಯಾಗ ಬಿಟ್ಟತ್ ನೋಡ ಹವ.
ಹಾವ ಬಿಡುಗುಡುದ ಏನಾತ?
ಏನಾತತ್ತ? ಈಕ ಹೊಯ್ಕೊಳಕತ್ತಳತ್ತ ಗುಳವ್.
ಹ್ಞೂ, ಏನಂತ?
ಅಯ್ಯೋ, ಎಂತ ಬತ್ತ ಹಾವ?
ಅಂಜಿ ಮಂದಿನ ಕರಿಯಾಕತ್ತಳತ್ತ, ಯಪ್ಪ
ಹಾ.
ಹಾ.
ಬರ್ರಿ ಯಪ್ಪ, ಎಂತ ಹಾವು ಬಂದೈತಿ ನೋಡಕ್ಕಿರ ಬರ್ರಿ ಅಂದ್ರತ್ತ.
ಹಾ ಹಾ.
ಹೌದು.
ಅವಾಗ ಮಂದಿ ಎಲ್ಲ ಓಡಿ ಬಂದ್ರತ್ತ.
ಹೌದು.
ಬಂದ ತಕ್ಷಣ ಏನ್ ಮಾಡಿರತ್ತ ನೋಡ್ರತ್ತ, ಹಾವ ಎಲ್ಲೈತೆ ತಂಗಿ ಅಂದ್ರತ್ತ.
ಹಾ.
ಯಪ್ಪ ನೋಡ್ರಿ ಇಲ್ಲಿ ಬಚ್ಚಲ ಸಂದ್ರ್ಯಾಗ ಐತಿ ಅಂದ್ರತ್ತ.
ಹೌದು.
ಏ ತಂಗಿ, ಇದು ಹಾವಲ್ಲ ತಂಗಿ, ಇದು ಜೋಕುಮಾರನ್ ದೀಣಸನೈತೆ ತಂಗಿ ಅಂದ್ರತ್ತ ಅವ್ರ ಅವಾಗ.
ಹಾ. ಅವಾಗ ಏನ್ ಮಾಡ್ರು?
ಅವಾಗ ಇವನು ಬಡಿಬೇಕತ್ತ ಓಡಿ ತಿರ್ಗ್ಯಾಡಿರತ್ತ.
ಹಾ.
ಅವಾಗ ಜೋಕುಮಾರ್ ಏನ್ ಮಾಡಿದ?
ಏನ್ ಮಾಡಿದ?
ಏ, ಏನ್ ಮಂದಿನೆಲ್ಲ ಕೂಡಿಸಾಳಿಕಿ ಇವ್ರೆಲ್ಲ ನಾನು ಬಡಿತಾರ ಬಾ ಅಂತ ತಿಳ್ಕೊಂಡ ನಡಕ ಸುತ್ಕೊಂಡು ಓಡಾಕ್ ಹತ್ತವ.
ಹೌದು. ಹಾ.
ಓಡಿದ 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 ಊರು ದಾಟಿ ಹೋದ.
ಹೋಗುರಟ್ಟಿಗೆ.
ಹೋಗುವಟ್ಟಿಗೆ ಏನಾತಂದ್ರ ಅಲ್ಲಿ ಒಂದು ಬೆಂಡಿ ಪಡ ಇತ್ತು ಮಾಸ್ತರ್.
ಹೌದು.
ಬೆಂಡಿ ಪಡ ಇತ್ತು. ಅವ ಏನ್ ಮಾಡ್ತಾನ ಜೋಕುಮಾರ?
ಬೆಂಡಿ ಪಡದಾಗ ಹೋಗಿ
ಓಡಿದ ಓಡಿದ ಇನ್ನು ನಾನು ಬಡದ ಕೊಲ್ತಾರೆ ಇವರ, ಹೆಂಗಾರ ಮಾಡಿ ನಾನು ದಿನಸನ ಒಡಿಶಾ ಹೋಗ್ಬೇಕಂತ ತಿಳ್ಕೊಂಡ ಆ ಬೆಂಡಿ ಪಡ ಏನಿತ್ತು ನೋಡು, ಅದ್ರಾಗ ಬಿಟ್ಟತ್ ನೋಡು.
ಹಾ. ಏನ್ ಮಾಡಿದ? ಚಲನ ಮಾಡಿ.
ಹಾ, ಚಲನ ಮಾಡಿ ಅಲೆಸ್ ಕಲನ ಮಾಡಿ ಬಿಟ್ಟ.
ಹೌದು.
ಬಿಟ್ಟಾಗ ಈಗ ಸದ್ಯ ಕರೆ ಕರೆ ಅವ್ರ ಅವನಾನಿ ಮಾಡಿ ಕೇಳ್ರ ಮತ್ತು ವಿದ್ಯಾನ.
ಹ್ಞೂ, ಏನಂತ?
ಏನ್ ಮಾಡ್ರ?
ಮಾನ್ಯ ನಾನ ವಿದ್ಯಾ ಹೋಟೆಲ್ಗೆ ಹೋಗಿದ್ದು ಮಾಸ್ತರ್ ಎಲ್ಲಿ?
ಊಟ ಮಾಡಕ್ಕ.
ಹಾ, ಇಲ್ಲೇ ಸೊಲಾಪುರಕ್ಕ.
ಹಾ.
ಹ್ಞೂ.
ಊಟ ಮಾಡತ್ತಿದ್ದು. ಮತ್ತ ಅವನಿಗೇನು ಗೊತ್ತ ಪಾಪ ಸರ್ವರ್ಗ
ಹ್ಞೂ, ಏನ್ ಮಾಡಿದ?
ಹಾ.
ಎಲ್ಲಾರಿಗೂ ನೀಡುವಂಗ ಅವ ಏನು ಮಾಡಿದ?
ಹಾ.
ಬೆಂಡಿಕಾಯಿ ಪಲ್ಯ ತಂದು ಎಲ್ಲಾರಿಗೂ ನೀಡಿದವ.
ಹೌದು.
ಮತ್ತೆ ಎಲ್ಲರಿಗೂ ನೀಡಿದ ತಕ್ಷಣ ಈಕ ವಿದ್ಯಾಗ ನೀಡಕ್ ಹೋದ.
ಏನಂದ್ರ?
ಈಕ ವಿದ್ಯಾ ಏನಂತಾಳ?
ಏನಂದ್ರಪ್ಪ?
ಯಪ್ಪ, ನನಗೆ ಬ್ಯಾರೆ ಪಲ್ಯ ತಂದು ಹಾಕ್ರೆ, ಇದು ಬ್ಯಾಡ ಅಂದಳು ಈಕ ವಿದ್ಯಾ.
ಹಾ.
ಯಾಕ ವಿದ್ಯಾ ಅಂತ ನಾನು ಕೇಳಿ.
ಹಾ.
ಅವನು ಕೇಳಿದ ಪಾಪ ಹೋಟೆಲ್ ಅವು.
ಹೌದು.
ತಂಗಿ, ಎಲ್ಲಾರು ತಿನ್ನಾಕತ್ಯಾರು, ಮತ್ ನೀವು ಒಬ್ಬಾಕೆ ಯಾಕೆ ಬಿಡಾಕತ್ತಿ ತಂಗಿ ಅಂತ ಕೇಳಿದಾಗ ಈ ಮಸಬಿನಾಳ ವಿದ್ಯಾ ಏನಂತ ಹೇಳ್ತಾ?
ತಿನ್ನ. ಹಾ. ಏನ್ ಹೇಳ್ತಾರ?
ಏ ಯಪ್ಪ, ಅದನ್ನ ಹಾಕಾಕ್ ಹೋಗ್ಬೇಡ, ಅದ್ರಾಗ ಜೋಕುಮಾರ್ ವಾಳೈತೋ ಯಪ್ಪ ಅಂದಳು.
ಹೌದೇನು ಸರಾತಿ?
ಆ ಜೋಕುಮಾರನ ತಿನ್ಸನತಿ, ಅದಕ್ಕೆ ನಾ ತಿನ್ನಂಗಿಲ್ಲ ಅಪ್ಪ ಅಂದಳತ್.
ಹಾ. ಹಂಗಾಗೈತಿ.
ಹಂಗಾಗೈತಿ ವಿದ್ಯೆ ಹಿಡ್ದಾಗದ.
ಹಾ.
ಅದಕ್ಕೆ ಒಂದ ಮಾತ ನಿನಗ ಜ್ಞಾನ ಇಲ್ಲದಾರಕ ನಿನಗೆ ಹೇಳ್ತಾನ ತಿಳ್ಕೊ.
ಹಾ.
ಯಾಕಂದ್ರ ಒಂದ ಮಾತ ನಿನಗೆ ಹೇಳ್ಬೇಕಾದ್ರ, ಪುರಾಣದಾಗಿನ ಮಾತ ನಿನಗೆ ಹೇಳ್ಬೇಕಾದ್ರ, ಗಣಪತಿ ಮತ್ತು ಜೋಕುಮಾರ ಯಾಕ ಅವ್ರು ಇದ್ರ ಬದ್ರ ಆಗಂಗಿಲ್ಲ ಅಂದ್ರ, ಜೇರ ಕರ್ತ ಜೋಕುಮಾರಗ ಗಣಪತಿಗೆ ಇದ್ರ ಬದ್ರ ಅಂತಂದ್ರ ಗಣಪತಿದು ಹೊಟ್ಟೆ ಹೊಡಿತೈತಿ ಅಂತೇಳಿ ಹಿಂಗ ಶಾಸ್ತ್ರದಾಗ ಬರೆದು ಇಟ್ಟಾರ.
ಹಾ. ಏನಾಗಿತ್ತವ? ಯಾಕಾಗಂಗಿಲ್ಲ? ಏನಾಗೈತಿ? ಹೌದು.
ಏ, ನಮಗ್ ಸಿಟ್ಕಟ್ ನಾವ್ ಹೇಳಿದೈತಿ.
ಅದಕ್ಕ ಗಣಪತಿ ಹೊಟ್ಟೆ ಹೊಡಿತಂದ್ರ ಇಡೀ ಲೋಕದಾಗ ನಾವು ಯಾರು ಬದುಕಾಕ ಮೇಡಿಲ್ಲ ವಿದ್ಯಾ.
ಹಾ.
ಹಾ.
ಹಂಗ ದೇವಾದಿ ದೇವತೆಗಳದ ಹಿಂಗ ಆಗಬಾರ್ದು ಅಂತೇಳಿ ಹಂಗ ಶಾಸ್ತ್ರದಾಗ ಬರೆದು ಇಟ್ಟಾರು.
ಹೌದು.
ಆ ಗಣಪತಿ ಹೊಟ್ಟೆ ಹೊಡಿತೈತೆ ಅಂತೇಳಿ ಹಿಂಗ ಶಾಸ್ತ್ರದಾಗ ಬರೆದು ಇಟ್ಟಾರು. ಇಟ್ಟು ತಿಳ್ಕೊಂಡ ಮುಂದೆ ನನಗ ಮಾತಾಡುವಿದ್ಯ.
ಹಾ. ಹೌದು.
ಅದಕ್ಕಿಟ್ಟ ಕೇಳಾಕಿ ಮುಂದೆ ಮಾತೇನಿಲ್ಲ, ಮುಂದೆ ಮಾತು ಕೇಳ್ಯಾಳ.
ಹಾ.
ಅದು ನಡಿಲಿ ಹಂಗ ಸಣ್ಣಾಗ. ಶಿವಹರ ಶಂಕರ ಗುರು ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓ ಜಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರು ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಹೋಜೆಯ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಓ ಜಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಹೋಜೆಯ.
ಏ ನಿರಯಥ ನಿರಾಕಾರ ನಿರಯಥ ನಿರಾಕಾರ ಹಾಳದತ್ತ ಬೇದು ಮರ ಭೂಮಿ ಎಂಬುದಿದ್ದುದಿಲ್ಲ ಹೆಸರ ನಾವೊಬ್ಬನೇ ಇದ್ದು ಶಂಕರ ನಿನ್ನ ನೋಡಿದ ನಿರಾಕಾರ ಮಾಡಿಟ್ಟ ಸೃಷ್ಟಿಯ ಆಕಾರ ಮಾಡಿಟ್ಟ ಸೃಷ್ಟಿಯ ಆಕಾರ ಆತ್ಮರಾಜ ಅಂತ ಜಗುರ ಅಂತ ಬಿದ್ದಾನ ಅವತಾರ ಶಿವಹಾರ ಹೋಜಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರು ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಹೋಜೆಯ.
ಏ ಬೆಳಗು ಬಂದ ನಿಂತದ ಬರ್ಪುರ ಬೆಳೆದು ಬಂದ ನಿಂತ ಬರ್ಪುರ ನಿಂತ ನೋಡ್ಯಾರ ಸ್ವತಃ ಜನರ ಮೂರು ಲೋಕದ ಬಂದಿತ್ತ ಜನರ ಚಿತ್ರ ಹೂವ ಹರಿದಾರ ಅಂತ ಜ್ಞಾನಿ ಯೋಗಿ ಬಲ್ಲವರ, ನೋಡಿ ನೋಡಿ ಹಾಡಿ ಹರಿಸುವರ, ನೋಡಿ ನೋಡಿ ಹಾಡಿ ಹರಿಸುವರ, ಸುತ್ತಲೆಲ್ಲ ಹೂವ ಮಕರಂದ ನುಡಿತೋ ಓಂಕಾರ. ಶಿವಹಾರ ಹೋಜೆಯ
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಹೋಜಿಯ.
ಅದಕ್ಕೆ ಇನ್ನೊಂದು ಮಾತು ಕೇಳಕೈತ್ಯಾಳ.
ಏನ್ ಕೇಳ್ತಾರ ತಮ್ಮ?
ಯಾಕಂದ್ರ ಒಂದ ಮಾತ ಎದಕ್ಕ ಬಂದಾಳು?
ಯಾತಕ?
ಯಾಕಂದ್ರ ನನ್ನ ಪರಮಾತ್ಮ ಮೂರಮ್ಮನ ಸುದ್ದಿಗೆ ಬಂದಾಳ.
ಹೌದು.
ಮೂರಮ್ಮದ ಒಂದ ಕೇಳ ಏನಂತ?
ಏನಂತ?
ಏ ಪ್ರಥಮದಾಗಿ ಮೊಹರಂ ಎಂಬುದು ಬರ್ಬೇಕಾದ್ರ ಮೊಹರಂ ಅಂತ ಯಾಕಂದಾರ?
ಹೌದು. ಹೌದು.
ಅದು ಯಾರದಿಂದ ಬಂದೈತಿ?
ಹೌದು.
ಎಲ್ಲಿದ್ ಹಿಡ್ಕೊಂಡು ಬಂದೈತಿ?
ಹೌದು.
ತಳಾ ಕೇಳಾಕೈತಾಳ ಈಕೆ ಬುಡ ಇಲ್ಲದೈಕಿ.
ಹೌದ.
ಈಕೆ ಬುಡನ ಈಕೆ ಗೊತ್ತಿಲ್ಲ ಕರೆ ನಮ್ಮ ತಳ ಕೇಳಾಕೈತಾಳ.
ಹೌದು.
ಅದಕ್ಕೆ ಏನಾಗೈತೆ ಅಂದ್ರ ಪ್ರಥಮವಾಗಿ ಮೊಹರಂ ಎಂಬುದ ಬರ್ಬೇಕಾದ್ರ ಇದಕ್ಕೊಂದು ಹೆಸರು ಉಳಿಬೇಕಾದ್ರ ನಮ್ಮ ಇಸ್ಲಾಂ ಧರ್ಮದಾಗ ಏನಾಗೈತೆ?
ಏನಾಗಿತ್ತಮ್ಮ? ಹಾ. ಏನಾಗಿತ್ತಮ್ಮ?
ಇಸ್ಲಾಂ ಧರ್ಮದಾಗ ಏನಾಗೈತೆ ಅಂದ್ರ ಇಸ್ಲಾಂ ಧರ್ಮದಾಗ ಇಲ್ಲೇ ಪ್ರಥಮ ಹಿಡ್ಕೊಂಡು ಇದ ದಿನದ ಹಿಡ್ಕೊಂಡು ಇದ ತಿಂಗಳ ಅನ್ನೋದು ಚಾಲು ಆಗೈತಿ.
ಹೌದು. ಹೌದು.
ಪ್ರಥಮದಾಗ ಏನಾಗೈತೆ ಅಂದ್ರ ಇಸ್ಲಾಮಿಕ್ ಧರ್ಮದ ಒಳಗ ಇದ ಪ್ರಥಮ ತಿಂಗಳು ಹಿಡ್ಕೊಂಡು ಮೊಹರಂ ಎಂಬುದು ಹಿಡ್ಕೊಂಡು ಅವ್ರಿಗೆ ಹೊಸ ವರ್ಷ ಚಾಲು ಆತು.
ಏನಾಗೈತಿ? ಹೌದು.
ಎಲ್ಲಿದ್ ಹಿಡ್ಕೊಂಡ?
ಎಲ್ಲಿಂದ
ಹ್ಞೂ, ಎಲ್ಲಿಂದ
ಈ
ಹಿಡ್ಕೊಂಡ?
ಹಿಡ್ಕೊಂಡ?
ಮೊಹರಂ ಎಂಬುದು ಹಬ್ಬ ಹಿಡ್ಕೊಂಡ ಇಲ್ಲಿದ್ ಹಿಡ್ಕೊಂಡು ಹೊಸ ವರ್ಷ ಅವ್ರಿಗೆ ಚಾಲು ಆಗೈತಿ.
ಹೌದು.
ಅದರ ಸಂಬಂಧ ವಿದ್ಯಾಶ್ರೀ ಏನಂತ ಕೇಳಾಕತ್ತಾಳು?
ಏನಂತ ಕೇಳ್ತಾರು?
ಇದು ಮೊಹರಂ ಆಗ್ಬೇಕಾದ್ರ ಪ್ರಥಮ ಎಲ್ಲಿದ ಬತ್ತ?
ಎಲ್ಲಿಂದ ಬಂದೈತಿ?
ಅದು 10 ದಿನ ಆಗ್ಬೇಕಾದ್ರ ಮೊದಲು ಗುದ್ದಲಿ ಬಿದ್ದಾವ.
ಹಾ.
ಈ ಗುದ್ದಲಿ ಬೀಳ್ಬೇಕಾದ್ರ ಹೊಳಿ ಎದ್ದಾವ.
ಹಾ.
ಎದ್ದಾಗ ಹೋದಾಗ ಹಿಂಗಾತು, ಬಿದ್ದಾಗ ಯಾಕೆ ಹಿಂಗಾತು ಅಂತ ಕೇಳಾಕೈತ್ಯಾಳ.
ಹೌದು. ಹೌದು.
ಆದ್ರೆ ಈಕಿಗೆ ಅದನ್ನ ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ.
ಅದು ಎಲ್ಲಿದ್ ಹಿಡ್ಕೊಂಡು ಬಂದೈತೆ?
ಎಲ್ಲಿಂದ ಹಿಡಿದು ಬಂದೈತಮ್ಮ?
ಎಲ್ಲಿದ್ ಹಿಡ್ಕೊಂಡು ಬಂದೈತೆ ಅಂದ್ರೆ ಇಮಾಮ ಹುಸೇನದಿಂದ ಬಂದೈತೆ.
ಹೌದು.
ಇಮಾಮ ಹುಸೇನದಿಂದ ಹೆಂಗ ಬಂದೈತೆ ಅಂದ್ರ, ಯಾಕಂದ್ರ ಕರ್ಬಲ ಊರಾಗ ಏನಾಗಿತ್ತಂದ್ರ ಯುದ್ಧ ನಡೆದೈತಿ.
ಹೆಂಗ? ಹೌದು.
ಎಲ್ಲಿ ನಡೆದೈತಿ?
ಕರಬಲ್ ಊರಾಗ.
ಕರ್ಬಲ ಅನ್ನೋ ಗ್ರಾಮದಾಗ ಯುದ್ಧ ನಡೆದಾಗ 10 ದಿನ ಯುದ್ಧ ನಡೆಯುತ್ತ.
ಹೌದು. ಹೌದು.
ಒಂದು ದಿನ ಹೋತು, 2 ದಿನ ಹೋತು, 3 ದಿನ ಹೋತು, 4 ದಿನ ಹೋತು.
ಹೌದು.
ಅಲ್ಲಿ ಯುದ್ಧದಾಗ ಏನಾತು?
ಏನಾದ?
ಅಲ್ಲಿ ಯುದ್ಧದಾಗ ಏನಾತಂದ್ರ 10ನೇ ದಿನ ಹಿಡ್ಕೊಂಡ ಒಂದನೇ ದಿನ ಹಿಡ್ಕೊಂಡು 10 ದಿನ ಆಗೋತನ ಹಂಗ ಯುದ್ಧ ಆಡ್ಕೋತ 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 ಬಂದ್ರ ಕರೆ.
ಹಾ. ಹೌದು.
ಅವ್ರನ್ನ ಇವ್ರು ಹೊಡೆದ್ರು, ಇವ್ರನ್ನ ಅವ್ರು ಹೊಡೆದ್ರ ಕರೆ.
ಹಾ.
10ನೇ ದಿವಸಿಗೆ ಹೋಗಿ ಏನಾತಂದ್ರ, ಏನಾತಂದ್ರ ಹುಸೇನಿದ ಮರಣ ಆತು.
ಏನಾತು? ಹೌದು.
10ನೇ ದಿವಸಿಗೆ ಹುಸೇನಿದ ಮರಣ ಆತು.
ಹೌದು.
ಮರಣ ಆದ ಟೈಮದಾಗ ಅಲ್ಲಿ ಏನಾತ್ರಿ ಮಾಸ್ತರ?
ಏನ್ ಮಾಡ್ರು?
ರಕ್ತದ ಹೊಳಿ ಅನ್ನುವಂಥದ್ದು ಹರ್ಕೊಂಡು ಹೋಗ್ತಿತ್ತು.
ಹೌದು.
ಅವಾಗ ತನ್ನ ತಾಯಿ ಒದರ್ತಾಳೆ, ಯಾರ? ಬೀಬಿ ಫಾತಿಮ.
ಹಾ, ಫಾತಿಮಾ ಹೋದ್ರಕತ್ತು.
ಅವಾಗ ಹೇಳ್ತಾನವ, ನನ್ನ ಬಂಧು ಬಳಗರಿಗೆಲ್ಲ ಹಿಂಗಾಗೈತೆ ಅಂದ ಬಳಕ, ನಂದು ಪ್ರಥಮದಾಗ ಹೆಂಗ ರಕ್ತದ ಹೊಳ್ಯಾಗ ನಾ ಹರ್ಕೊಂಡು ಹೊಂಟೇನಿ.
ಹಾ. ಹೌದು.
ಇನ್ನು ಮೇಲಾತ ಇಲ್ಲಿದ ಹಿಡ್ಕೊಂಡ ಈಗ ಏನ್ ಅಂದಿನ ಹಿಡ್ಕೊಂಡು ಇಂದಿನ ತನ ಏನ್ 10 ದಿನ ಆಗೈತಿ.
ಹಾ. ಹಾ. ಹೌದು.
10 ದಿನ ಆದ ಮೇಲೆ ಇಲ್ಲಿ ಹಿಂಗ ಆಗೈತಿ ಅಂದ ಬಳಕ, ಇದ ಒಂದು ಜಗತ್ತದಾಗ ಒಂದು ದಿನ ಆಗಿ ಹೆಸರು ಉಳಿಲಿ ಅಂತ ಹೇಳಿ ಯಾವಾಗ ಹಸ್ತ ಮ್ಯಾಲೆ ಏನ ಕೈ ಮಾಡ್ಯಾನ ನೋಡು, ಅವ ಹಸ್ತ ಈಗ ಸದಾ ಪೂಜೆ ಆಗ್ಯಾವ.
ಹಾ. ಇದ ಒಂದಿನ ಉಳಿಲಿ. ಹೌದು.
ಅದರ ಸಂಬಂಧ ಹಿಂಗೆಲ್ಲ ನಡೆದೈತಿ ವಿದ್ಯಾ.
ಹಾ.
ಆಟ ಸಂಕ್ಷಿಪ್ತದಾಗ ಹೇಳೋನು, ಈಕಿಗೆ ಬಹಳ ವಿಸ್ತಾರ ಹೇಳೋದು ಬೇಡ.
ಬೇಡ.
ಆಟ್ರಾಗ ಆಕಿಗೆ ತಿಳಿತೈತಿ.
ಹಾ.
ಆ ಹಸೇನಿ ಹುಸೇನಿ ಹಿಡ್ಕೊಂಡು ಇಲ್ಲಿ ತನ ಅದು ಬಂದೈತಿ.
ಹೌದು.
ಆ ಕರ್ಬಲ ಊರಾಗ ಅಲ್ಲಿ ತಗದ ಹಂಗ ಆಗೈತಿ ಅಂದ ಬಳಕ ಈ ವಿದ್ಯಾನ ಒಂದು ಮಾತು ಕೇಳೋನು.
ಹಾ. ಏನಪ್ಪ?
ಯಾಕಂದ್ರ ವಿದ್ಯಾ ಈಗ ಸದಾ ಗುದ್ದಲಿ ಬಿದ್ದ ತಕ್ಷಣ ಗುದ್ದಲಿ ಬಿದ್ದಾವ ಅಂದಿನ ಹಿಡ್ಕೊಂಡ ಯಾರ ಒಂದು ದೇವ್ರ ಹೇಳಂಗಿಲ್ಲ.
ಹಾ. ಹೌದು. ಹೌದು.
ಯಾವ ದೇವ್ರಿಗೆ ಹೋಗಂಗಿಲ್ಲ.
ಹೌದು.
ಯಾವ ದೇವ್ರಿಗೆ ಕೈ ಮುಗಿಯಂಗಿಲ್ಲ.
ಹಾ.
ಕಾಯಿ ಹೊಡ್ಯಾಂಗಿಲ್ಲ.
ಕಾಯಿ ಒಡಿಯಂಗಿಲ್ಲ.
ಹೌದು.
ಯಾಕಂದ್ರ ಇಸ್ಲಾಂ ಧರ್ಮದಾಗ ಆಗಲಿ, ಹಿಂದೂ ಧರ್ಮದವ್ರಿಗೆ ಆಗಲಿ, ಇದು ಬರ್ಬೇಕಾದ್ರ ಅಲ್ಲಿ ಯಾರ್ದು ಏನಾಗೈತಿ?
ಹಾ. ಹೌದು. ಹಾ.
ಏನ ಕಾರಣದಿಂದ?
ಏನು ಕಾರಣ ಬಿದ್ದೈತಿ?
ಹಾ.
ಆ ಗುದ್ದಲಿ ಬಿದ್ದ ಮೇಲೆ ತಾಲಿ ಯಾಕೆಂತದೆಲ್ಲ ಆಗ್ಬೇಕಾಗೈತಿ ಅಂದ್ರ, ಯಾಕಂದ್ರ ಅಲ್ಲಿ ಅಂತ ಹುಸೇನಿದ ಏನು ಮರಣ ಆಗೈತಿ ನೋಡು.
ಹಾ. ಹೌದು.
ಇದು ಹಿಂದೂ ಆಗಲಿ, ನಮ್ಮ ಮುಸ್ಲಿಂ ಆಗಲಿ, ಎಲ್ಲರಿಗೂ ಇದು ಅನ್ವಯಿಸಲಿ ಅಂತ ತಿಳ್ಕೊಂಡ ಯಾವಾಗ ಅವ್ರು ಅಲ್ಲಿ ಆಶೀರ್ವಾದ ಮಾಡಿ ಹೋಗ್ಯಾರ ನೋಡು, ಅಂದಿನ ಹಿಡಿದು ಇಂದಿನ ತನ ಅದು ನಡಿಬೇಕಾಗೈತಿ.
ಏನ್ ಮಾಡ್ಯಾರು? ಹಾ.
ಯಾಕಂದ್ರ ಅಲ್ಲಿದ್ ಹಿಡ್ಕೊಂಡ ಮೊಹರಂ ಸ್ಟಾರ್ಟ್ ಆಗ್ಬೇಕಾಗೈತಿ ವಿದ್ಯಾ.
ಹಾ.
ಎಷ್ಟು ನನಗೆ ತಿಳಿದಾಟ ನಾ ನಿನಗೆ ವಿದ್ಯೆ ಹೇಳೇನಿ.
ಉಳ್ದ.
ಆದ್ರೆ ವಿದ್ಯಾನ ಇನ್ನೊಂದು ಮಾತು ಕೇಳೋನು.
ಏನಪ್ಪ?
ಒಂದ ಮಾತ ಏನು ಕೇಳ್ಬೇಕಾಗೈತಂದ್ರ, ಈಗ ಸದ್ದ ಒಂದು ದರವಂದು ಊರಾಗ ಮಾತಂಗ್ಯಾರ ತಿರುತ್ತಾರ.
ಹಾ. ಹೌದು.
ಆ ಮಾತಂಗ್ಯಾರ ಏನ್ ಮಾಡ್ತಾರ?
ಏನ್ ಮಾಡ್ತಾರು?
ದಿನನಿತ್ಯ ದಿವ್ಚಿಗೆ ಹಚ್ಚಿ ಇಡ್ತಾರ.
ಹೌದು.
ಅಂದ್ರ ಏನ, ದೀಪ ಹಚ್ಚುತ್ತಾರ.
ಹಾ.
ದೀಪ ಹಚ್ಚಿ ಏನ್ ಮಾಡ್ತಾರೋ?
ಏನ್ ಮಾಡ್ತಾರು?
ದೀಪ ಹಚ್ಚಿ ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡ್ತಾರ್ರಿ?
ಆ ದೀಪ ಹಚ್ಚಿ ಕುಣದಾಡ್ತಾರ.
ಹಾ ಹಾ.
ಯಾರ?
ಮಾತಂಗ್ಯಾರ.
ಮಾತಂಗ್ಯಾರ ಅಂದ್ರ ಈ ಮಸಬಿನಾಳ ಹೆಣ್ಮಕ್ಳ.
ಹೌದು.
ಮಸಬಿನಾಳ ಹೆಣ್ಮಕ್ಳ ಮಾತಂಗ್ಯಾರ ಏನ್ ಮಾಡ್ತಾರಂದ್ರ, ಅಲ್ಲಿ ದೀಪ ಹಚ್ಚಿ ಇಟ್ಟ ಅಲ್ಲಿ ಅವ್ರ ಹೆಜ್ಜೆ ಹಾಕ್ಬೇಕಾದ್ರ, ಯಾಕಂದ್ರ ಈಗ ಸದ್ಯ ಗುಬ್ಬೇವಾಡ ಊರಾಗ ನಾ ಸುಳ್ಳು ಅಂದ್ರೆ ಹೋಗಿ ಕೇಳ್ಕೊಂಬ ಮತ್ತ.
ಏನ್ ಮಾಡ್ತಾರ? ಹಾ. ಹೌದು.
ದಿನನಿತ್ಯ ಹೆಜ್ಜೆ ಹಾಕತ್ತಾರಲ್ರಿ ಈಗ ಸದ್ಯ.
ಹಾ.
ಅಲ್ಲಿ ಅವ್ರಿಗೆ ಹೆಜ್ಜೆ ಹಾಕಬೇಕಾದ್ರ ಅದು ಎಲ್ಲಿಂದ ಹಿಡ್ಕೊಂಡು ಬಂದೈತಿ?
ಹೌದು. ಹಾ.
ಅದು ನಿಮ್ಮ ಮಾತಂಗ್ಯಾರ ಯಾಕಂದ್ರೆ ಮಾಡ್ಬೇಕಾಗೈತಿ?
ಹೌದು.
ಅಲ್ಲಿ ಯಾಕೆ ದೀಪ ಹಚ್ಚಿಡ್ಬೇಕಾಗೈತಿ? ಅವ್ರು ಯಾಕೆ ಹೆಜ್ಜೆ ಹಾಕಬೇಕಾಗೈತಿ?
ಹ್ಞೂ, ಹೇಳ್ತಾಳೆ ಹೇಳ್ತಾಳೆ ಇದನ್ನ.
ಹಾ. ಯಾರಿಂದ ಬಂದೈತಿ?
ಯಾರದಿಂದ ಅದು ಬಂದೈತಿ?
ಹೌದು.
ನಿಮ್ಮ ಮಾತಂಗ್ಯಾರ ಯಾಕೆ ಅದನ್ನ ಮಾಡ್ಬೇಕಾಗೈತಿ?
ಹಾ.
ಹೌದ್ ಹೌದ್.
ನೋಡೋಣ ಏನು ಹೇಳ್ತಾಳೆ. ಯಾಕಂದ್ರ ನಾನು ಒಂದು ಕೇಳ್ಯಾಳಂದ್ರ,
ಹ್ಞೂ, ಒಂದ ಕೇಳೋಣ ಆಕಿ.
ಹಾ.
ಯಾಕಂದ್ರ ಈಗ ನಾನು 10 ಕೇಳ್ತಾಳಂದ್ರ ನಾವು ಒಂದರ ಕೇಳಾಕ ಪರ್ಮಿಷನ್ ಐತ್ಲೆ.
ಹೌದು.
ಅದಕ್ಕೆ ನಾವು ಒಂದ ನಿನ್ನ ಕೇಳೇನಿ ವಿದ್ಯಾ, ನಿನ್ನ ಮಾತಂಗ್ಯಾರ ದೀಪ ಹಚ್ಚಿ ಅಲ್ಲಿ ಅವ್ರ ಹೆಜ್ಜೆ ಹಾಕಬೇಕಾದ್ರ, ಅಲ್ಲಿ ಅವ್ರು ಕುಣಿಬೇಕಾದ್ರ ಅದು ಎಲ್ಲಿದ್ ಹಿಡ್ಕೊಂಡು ಬಂದೈತಿ, ಆ ದೀಪ ಯಾಕೆ ಹಚ್ಚಿ ಇಡ್ತಾರ?
ಹಾ. ಏನ್ ಕಾರಣ? ಹಾ.
ಹಾ, ನಡಿಲಿ. ಹಾ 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 ಅದಕ್ಕೆ ಏನ್ ಕೇಳ್ತಾರು?
ಏನ್ ಕೇಳ್ತಾನ?
ಹ್ಞೂ, ಏನ್ ಕೇಳ್ತಾರ್ರಿ?
ನಮ್ಮ ಗಂಡ ದೇವರುಗಳು ಎಲ್ಲ ಹೊಟ್ಯಾಗ ಮಾತಾಡ್ಯಾರು.
ಹೌದು.
ಆದ್ರ ವಿದ್ಯಾರ್ಥಿನ ಒಂದು ಮಾತು ಕೇಳಬೇಕಾಗೈತಿ.
ಹಾ, ಏನಪ್ಪ?
ನಿಮ್ಮ ಹೆಣ್ಣು ಮಕ್ಕಳೊಳಗೆ ಹೆಣ್ಣು ಮಕ್ಕಳು ಎತ್ತ ಮಂದಿ ಹೊಟ್ಯಾಗ ಮಾತಾಡ್ಯಾರ?
ಮಾತಾಡಿ ಏನ್ ಹೇಳ್ಯಾರ?
ಮಾತಾಡಿ ಯಾರಿಗೆ ಏನು ಹೇಳ್ಯಾರು, ಯಾರ ಪ್ರಾಣ ಉಳಿಸ್ಯಾರ?
ಹೌದು.
ಹೌದಲು?
ಹಾ ಹಾ.
ಶಿವಹರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯಾರ ಶಿವಹರ ಹೋಲಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಹೋಲಿಯ.
ಏ ಬೆಳೆದು ಬಂದ ನಿಂತದ ಭರ್ಪೂರ. ಏ ಮಾಯಾ ಅಂಬುದಕ್ಕೆ ತಾನ ಬೇರ ವರ್ಮ ನಿತ್ತ ನೋಡ ಹೆಸರ ಎಳದಾಳದ ಕುಂತಾನ ತಿಳಿ ಅಂದನ ಇದನ ಎಲ್ಲ ಮಾಲಿಂಗಪುರ ಇರುವುದು ರಂಗಲಾಲ ಮಾಲಿಂಗೇಶ್ವರ ಅನುಕೂಲ ಬಸವೇಶ್ವರ ಅನುಕೂಲ ಮಲಿಕ ಸಾಹೇಬನ ವಿಸ್ತಾರ ತಿಳಿಸಿ ಹೇಳನಿವರ ಮಜಪೂರ ಶಿವಹಾರ ಓಲಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ.